ಎಷ್ಟೋ ರಾತ್ರಿ ಕಾಲ ಕಳೆದವ್ರು ನಮ್ಮವರು.
ದಿಲೀಪ್, ಕ್ಲಿಪ್ ಎಲ್ಲಿಟ್ಟು?
ಹಸ್ಕೊಂಡು ಎಷ್ಟೋ ರಾತ್ರಿ ಕಾಲ ಕಳೆಯೋ ನಮ್ಮಂತವ್ರು. ರೆಡಿ, ಕ್ಲಿಕ್, ಹೋಗೋಣ.
Ready sir.
ಓಯ್ ರೆಡಿ. ಅಳಸತನ್ನ ಮೃಷ್ಟಾನ್ನ ಅನ್ಕೊಂಡು ತಿನ್ನೋರು,
ಪೈಪಿಂದ ಹೋಗಿ.
ಅಳಸತನ್ನ ಮೃಷ್ಟಾನ್ನ ಅಂತ ಅನ್ಕೊಂಡು ತಿನ್ನೋರು,
ಅಳ್ಸಿದ್ದನ್ನ ಮೃಷ್ಟಾನ್ನ ಅಂತ ಅನ್ಕೊಂಡ್ ತಿನ್ನೋರು,
ಹಸ್ಕೊಂಡು ಎಷ್ಟೋ ರಾತ್ರಿ ಕಾಲ ಕಳೆಯೋ ನಮ್ಮಂತವ್ರು,
ಎಷ್ಟು ರಾತ್ರಿನ ಕಳೆಯುವಂತ ನಮ್ಮವರು,
ಹಸ್ಕೊಂಡು ಎಷ್ಟೋ ರಾತ್ರಿ ಕಾಲ ಕಳೆಯೋ ನಮ್ಮಂತವ್ರು,
ಎಷ್ಟು ರಾತ್ರಿ ಕಳೆಯೋ,
ಹಸ್ಕೊಂಡು ಎಷ್ಟೋ ರಾತ್ರಿ ಕಾಲ ಕಳೆಯೋ ನಮ್ಮಂತವ್ರು,
ಎಷ್ಟು ರಾತ್ರಿ ಕಾಲ ಕಳೆಯೋ ನಮ್ಮಂತವ್ರು,
ಮನೆ ಮನೆತನ, ಗಂಡ ಗಂಡನ ಮಾನ.
ಮನೆ ಮನೆತನ, ಗಂಡ.
ಅಣ್ಣ, ಕ್ಯಾಮ್ರಾ ಇದು
ಏ, ಏನಕ್ಕೆ ಆಫ್ ಆಯ್ತು?
ರೀಡಿಂಗ್ ರೀಡಿಂಗ್ ಟ್ರಾನ್ಸ್ಫರ್ ಸುಟ್ಟೋಯ್ತು.
72.
ನೀರೈತೆ ಇಲ್ಲ, ಅದನ್ನ ಹೇಳೋದಿಲ್ಲ, ಏನಿಲ್ಲ.
ಮತ್ತೆ ಇದೇನಿದು ಲೈಟ್ ಬತ್ತೈತೆ?
ಹೋಗಿ ಒಂಚೂರು ನಾಯಿ ಅನ್ನಿಸ್ಕೋಬೇಡ. ತಾಳಿ ಕಟ್ಟಿದ್ರು ನನ್ನ ಕಟ್ಟಿದ್ದಾನೆ.
ಮುಂದೆ ಹೋಗ್ತಿದ್ದ ಭೂಮಿನ ತಾಳಿ ಕಟ್ಟೋ
ಇದೆ.
ಇಲ್ಲಿಗೆ ನನ್ನನ್ನು ಯಾರು ಕರ್ಕೊಂಬಂದ್ರು ಅವ್ರು ಹೇಳಿದ್ರೆ ನಾನು ಇಲ್ಲಿಂದ ಹೋಗಲ್ಲ.
ಇಲ್ಲಿಗೆ ನನ್ನ ಯಾರು ಕರ್ಕೊಂಬಂದ್ರು ಅವ್ರು ಹೇಳ್ದೆ ನಾನು ಇಲ್ಲಿಂದ ಹೋಗೋದಿಲ್ಲ.
ಹಾಗೆ ಹೇಳಿ ಮೇಡಮ್. ಓಹೋ, ಅವನ್ ಬಂದು ಮತ್ತೆ ಮನೆ ಒಳಗೆ ಕರೀತಾನ ಅನ್ನೋ ಭ್ರಮೇನಾ?
ಓಹೋ, ಅವ್ನು ಬಂದು ಮತ್ತೆ ಮನೆ ಒಳಗೆ ಕರೀತಾನೆ ಅನ್ನೋ ಭ್ರಮೆನಾ?
ಭ್ರಮೆ ಅಲ್ಲ, ಆಸೆ, ನಂಬಿಕೆ.
ಭ್ರಮೆ ಅಲ್ಲ, ಆಸೆ, ನಂಬಿಕೆ.
ಏ, ರೈಲು ಇಲ್ಲಿ ಪ್ಯಾಚಸ್ ಬರ್ತಾ ಇದೆ ನೋಡಿ.
ಅಣ್ಣ, ಪೈಪ್ ಚೆಕ್ ಮಾಡಿ.
ಓಕೆ, ಸೈಲೆಂಟ್. ಇಷ್ಟೆಲ್ಲ ಅನ್ನಿಸ್ಕೊಂಡು ಇಲ್ಲ ಇಲ್ಲ ಆಸೆ ನಿಮಗೆ
ಎಲ್ಲ ಅನ್ನಿಸ್ಕೊಂಡು ಇನ್ನೂ ಇಲ್ಲೇ ಇರೋ ಆಸೆನೇ ನಿಮಗೆ?
ಅಲ್ಲ.